ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಚುನಾವಣೆಗಳು ಬಂದು ಅಂದ್ರೆ ಸಾಕು, ನಮ್ಮ ರಾಜಕಾರಣಿಗಳು ಆಕಾಶನ ತಗೊಂಡು ಬಂದು ಅಂಗೈಯಲ್ಲಿ ತೋರಿಸ್ಬಿಡ್ತಾರೆ. ಅವ್ರು ಹಾಗೆ ಆಶ್ವಾಸನೆಗಳನ್ನು ಕೊಡುವಾಗ ಅವ್ರು ಏನು ಯೋಚನೆ ಮಾಡ್ತಾರೋ ಗೊತ್ತಿಲ್ಲ, ಆದರೆ ಆಶ್ವಾಸನೆಗಳನ್ನು ಕೊಟ್ಟು ಗೆದ್ದು ಬಂದ ಮೇಲೆ ಅದಕ್ಕಾಗಿ ಹಣ ಹೊಂಚೋದಿದೆ ನೋಡಿ, ಅದು ಮತ್ತೆ ಬೆಲೆ ಏರಿಕೆಗಳಿಗೆ, ನಾನಾ ರೀತಿಯ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ಬೇರೆ ಬೇರೆ ಸರ್ಕಾರಗಳು ಈ ಉಚಿತಗಳಿಂದ ಮಾಡಿಕೊಂಡ ಸಮಸ್ಯೆಗಳೇನು ಅನ್ನೋದನ್ನ ರಾಜಕಾರಣಿಗಳೂ ನೋಡಿರ್ತಾರೆ, ಜನಕ್ಕೂ ಗೊತ್ತಿರತ್ತೆ. ಆದರೂ ನಾವು ವೋಟ್ ಹಾಕುವಾಗ ಯಾರು ಹೆಚ್ಚು ಹಣ ಕೊಟ್ಟರು, ಯಾರು ನಾಳೆ ಏನೆಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದೆಲ್ಲವನ್ನ ನೋಡಿಕೊಂಡು ಯಾರು ಕೊಡ್ತಾರೋ ಅವರಿಗೆ ವೋಟ್ ಹಾಕ್ತೀವಿ. ಇನ್ನು ಅವರು ಕೂಡ ಏನು ಕೊಡುವಾಗ ಮನೆಗಳಿಂದ ತಂದು ಕೊಡೋದಿಲ್ಲ, ನಮ್ಮದೇ ಕಿತ್ಕೊಂಡು ನಮಗೆ ಕೊಡ್ತಾರೆ ಅನ್ನೋದು ನಮ್ಮಲ್ಲಿ ಬಹಳಷ್ಟು ಜನಕ್ಕೆ ಅರ್ಥ ಕೂಡ ಆಗೋದಿಲ್ಲ. ಮೊನ್ನೆ ನೋಡಿ, ಟಕಾಟಕ್ ಟಕಾಟಕ್ ಹಣ ಹಾಕ್ತಾರೆ ಅಂತ ಬೆಂಗಳೂರಿನ ಪೋಸ್ಟ್ ಆಫೀಸ್ ಮುಂದೆ ಸಾವಿರಾರು ಹೆಣ್ಣು ಮಕ್ಕಳು ಕ್ಯೂ ನಿಂತು ಬಿಟ್ಟಿದ್ರು. ಟಕಾಟಕ್ ಎಲ್ಲಿಂದ ಹಾಕ್ತಾರೆ, ಯಾರ ಜೇಬಿಂದ ಹಾಕ್ತಾರೆ ಗೊತ್ತಿಲ್ಲ. ನಮ್ಮಲ್ಲಿ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ, ಬಸ್ ಫ್ರೀ, ನಿರುದ್ಯೋಗ ಭತ್ಯೆ, ಇನ್ನೂರು ಯೂನಿಟ್ಗಳ ಕರೆಂಟ್ ಫ್ರೀ ಅಂತೆಲ್ಲ ಹೇಳಿದ್ರಲ್ಲ, ಇನ್ನೂರು ಯೂನಿಟ್ ಕೊಡೋ ಮೊದಲೇ ಮಿಕ್ಕೆಲ್ಲರ ಕರೆಂಟ್ ಬಿಲ್ಲು ಹೆಚ್ಚಾಗ್ತಾ ಹೋಯ್ತು. ಹೆಣ್ಣು ಮಕ್ಕಳಿಗೆ ಟಿಕೆಟ್ ಫ್ರೀ ಅಂತ ಹೇಳಿ ಗಂಡನ ಬಸ್ ಟಿಕೆಟ್ ಹೆಚ್ಚು ಮಾಡಿದ್ರು. ಈಗ ನಾವು ಬಸ್ಸಲ್ಲಿ ಹೋಗಬೇಕು ಅಂದ್ರೆ ನಿಂತ್ಕೊಂಡು ಹೋಗಬೇಕು, ಡಬಲ್ ಟಿಕೆಟು ತಗೋಬೇಕು. ಇನ್ನು ಎರಡು ಸಾವಿರ ಅಂದ್ರು ಅದರ ಬೆನ್ನಲ್ಲೇ ಎಣ್ಣೆ ರೇಟ್ ಹೆಚ್ಚಾಯಿತು. ಮೊನ್ನೆ ಡೀಸೆಲ್ಲು ಪೆಟ್ರೋಲ್ ರೇಟು ಕೂಡ ಸೀದಾ ಮೂರು ರೂಪಾಯಿ ಹೆಚ್ಚಾಗಿದೆ. ಅದರ ಹೊರೆ ನಮಗೆ ಬರೀ ನಾವು ಪ್ರಯಾಣ ಮಾಡೋ ವಾಹನಗಳ ಮೇಲೆ ಮಾತ್ರ ಬೀಳೋದಿಲ್ಲ, ಬದಲಿಗೆ ನಾವು ಖರೀದಿ ಮಾಡೋ ತರಕಾರಿಯಿಂದ ಹಿಡಿದು ಅಕ್ಕಿ, ಬೇಳೆ, ಬೆಲ್ಲ, ಸ್ಕೂಲು ಮಕ್ಕಳ ವಾಹನದ fees, bus charge, auto charge, ಹೋಟೆಲ್ಗಳಲ್ಲಿ ಕುಡಿಯೋ ಕಾಫಿ, ತಿನ್ನೋ ಆಹಾರ ಎಲ್ಲದರ ಮೇಲೆ ಕೂಡ ಬೀಳುತ್ತೆ. ಆದರೆ ನಮಗದು ಗೊತ್ತು ಕೂಡ ಆಗೋದಿಲ್ಲ. ಅವರು ನಮ್ಮ ಮನೆ ಕೊಳ್ಳೆ ಹೊಡೆದು ಅದರಲ್ಲಿ ಅವರು ಸ್ವಲ್ಪ ಗೆಬರ್ಕೊಂಡು ನಮ್ಮದನ್ನೇ ನಮಗೆ ಕೊಡ್ತಾ ಇದ್ದಾರೆ ಅನ್ನೋದು ನಮಗೆ ಅರ್ಥನೂ ಆಗೋದಿಲ್ಲ. ಇದು ಭವ್ಯ ಭಾರತದ ಪ್ರಬುದ್ಧ ಮತದಾರನ ಮನಸ್ಥಿತಿ. ಇಷ್ಟಾದರೂ ನಾವು ಪ್ರಜಾಪ್ರಭುತ್ವಕ್ಕೆ ಶಕ್ತಿ ಇದೆ, ಬ್ಯೂಟಿ ಆಫ್ ಡೆಮೋಕ್ರಸಿ ಅಂತೆಲ್ಲ ಮಾತಾಡ್ತಲೇ ಇರ್ತೀವಿ. ಗೆಳೆಯರೆ, ಈಗ ಈ ವಿಷಯ ಯಾಕಪ್ಪ ಅಂದ್ರೆ, ನಮ್ಮ ಪಕ್ಕದ ತೆಲುಗು ರಾಜ್ಯ ಆಂಧ್ರ ಪ್ರದೇಶದ ಹೊಸ ಸರ್ಕಾರ ಈ ಹಿಂದಿನ ಸರ್ಕಾರದ ಯೋಜನೆಗಳು, ಅವರು ಮಾಡಿಕೊಂಡ ಸಾಲಗಳ ಜೊತೆ ಜೊತೆಗೆ ಈಗ ಚುನಾವಣೆಗೆ ಮೊದಲು ಇವರು ಘೋಷಣೆ ಮಾಡಿದ ಸೂಪರ್ ಸಿಕ್ಸ್ಗಳಿಗೆ ಕೂಡ ಹಣ ಹೊಂಚೋದು ಹೇಗೆ ಅಂತ ಗೊತ್ತಾಗದೆ ಕನ್ಫ್ಯೂಷನ್ಗೆ ಬೀಳ್ತಾ ಇದೆ. ಕೇಂದ್ರ ಸರ್ಕಾರಕ್ಕೆ ನಾವು ಹದಿನಾರು ಸಂಸದರ ಬೆಂಬಲ ಕೊಟ್ಟಿದ್ದೀವಿ, ಅವರನ್ನು ನಾವು ಏನೂ ಕೇಳಿಲ್ಲ, ಅವರು ಕೊಟ್ಟಿದ್ದರಲ್ಲಿ ತೃಪ್ತರಾಗಿದ್ದೀವಿ, ಹೀಗಾಗಿ ನಮ್ಮ ಯೋಜನೆಗಳಿಗೆ, ನಮ್ಮ ಖರ್ಚುಗಳಿಗೆ ಅವರು ಹಣ ಕೊಡಬೇಕಾಗತ್ತೆ ಅನ್ನೋ ಮನಸ್ಥಿತಿಲಿ ಅವರಿದ್ದಾರೆ. ಹಾಗಾದ್ರೆ ಆಂಧ್ರ ಪ್ರದೇಶದ ಸದ್ಯದ ಪರಿಸ್ಥಿತಿ ಏನು, ಅವರ ಬೊಕ್ಕಸಕ್ಕೆ ಜನಪ್ರಿಯ ಘೋಷಣೆಗಳಿಂದ ಬೀಳ್ತಾ ಇರೋ ಗುನ್ನ ಎಂಥದ್ದು ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ.
ಗೆಳೆಯರೆ, ಕರ್ನಾಟಕದ ವಿಧಾನಸಭಾ ಚುನಾವಣೆಗಳ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನು ಕೊಡ್ತು. ಬರೀ ಐದೇ ಗ್ಯಾರಂಟಿಗಳು. ಅದನ್ನು ಈಡೇರಿಸೋದಕ್ಕೆ ಸುಮಾರು ಐವತ್ತು ಸಾವಿರ ಕೋಟಿಗೂ ಹೆಚ್ಚು ಹಣ ಬೇಕಾಗುತ್ತೆ ಅಂತ ಹೇಳಲಾಯಿತು. ಆ ಗ್ಯಾರಂಟಿಗಳನ್ನು ಸರ್ಕಾರ ಮುಂದುವರಿಸ್ತಾ ಇದೆ. ಅದಕ್ಕೆ ಹಣ ಬೇಕು, ಅದಕ್ಕಾಗಿ ಎಲ್ಲದರ ಬೆಲೆಯು ಏರಿಕೆ ಆಗ್ತಾ ಇದೆ. ಈಗ ಲೋಕಸಭಾ ಚುನಾವಣೆಗಳು ಮುಗಿದ್ವು, ಗ್ಯಾರಂಟಿಗಳು ಕೈ ಹಿಡಿಲಿಲ್ಲ. ಹೆಂಗ್ ಹಿಡಿಯುತ್ತವೆ ಹೇಳಿ? ಹೆಂಡತಿಗೆ ಎರಡು ಸಾವಿರ ಕೊಡೋದಕ್ಕೆ ಗಂಡನ್ ಜೇಬಿಗೆ ಕತ್ರಿ ಹಾಕಿದ್ರೆ, ಹೆಣ್ಣು ಮಕ್ಕಳನ್ನು ಬಸ್ಸಲ್ಲಿ ಫ್ರೀಯಾಗಿ ಕರ್ಕೊಂಡು ಹೋಗ್ತೀವಿ ಅಂತ ಗಂಡಸರ ಬಸ್ ಫೇರ್ ಹೆಚ್ಚು ಮಾಡಿದ್ರೆ ಜನ ಏನ್ ದಡ್ರ? ಇವ್ರು ಅಂದುಕೊಂಡಷ್ಟು ಓಟುಗಳನ್ನು ಅವ್ರು ಹಾಕಲಿಲ್ಲ. ಹೀಗಾಗಿ ಗ್ಯಾರಂಟಿನ ತೆಗೆದು ಬಿಡಬೇಕು ಅಂತ ಕೆಲ ಮಂತ್ರಿಗಳು, ಶಾಸಕರು ಮೊನ್ನೆ ಹೇಳಿದ್ದು ಕೂಡ ಆಯಿತು. ಹಂಗೆ ತೆಗೆದ್ರೆ ಮುಂದಿನ ಚುನಾವಣೆಯಲ್ಲಿ ಏಟು ಬೀಳುತ್ತೆ ಅಂತ ಕೆಲವರು ಬುದ್ಧಿ ಮಾತು ಹೇಳಿದ್ದು ಆಯಿತು. ಈಗ ಇದೇ ಪರಿಸ್ಥಿತಿಲಿ ಆಂಧ್ರ ಪ್ರದೇಶ ಕೂಡ ಇದೆ. ನಮ್ಮಲ್ಲಿ ಐದು ಗ್ಯಾರಂಟಿಗಳನ್ನು ಕೊಡಲಾಗಿತ್ತು. ಆಂಧ್ರ ಪ್ರದೇಶದಲ್ಲಿ ಎನ್ ಡಿ ಎ ಅಂಗಪಕ್ಷ ತೆಲುಗು ದೇಶಂ ಘೋಷಣೆ ಮಾಡಿದ್ದು ಸೂಪರ್ ಸಿಕ್ಸ್ ಹೆಸರಿನ ಆರು ಗ್ಯಾರಂಟಿಗಳನ್ನು. ಅಲ್ಲಿ ಸದ್ಯದ ಪರಿಸ್ಥಿತಿ ಹೇಗಿದೆ ಅಂದರೆ, ಕಳೆದ ಬಾರಿ ಇದ್ದ ವೈ ಎಸ್ ಜಗನ್ಮೋಹನ್ ರೆಡ್ಡಿ ಅವರ ಸರ್ಕಾರ ಸಿಕ್ಕಾಪಟ್ಟೆ ಜನಪ್ರಿಯ ಯೋಜನೆಗಳನ್ನು ಜಾರಿಗೆ ತಂದಿತ್ತು. ಅಲ್ಲಿನ ಮಹಿಳೆಯರಿಗೆ, ವೃದ್ಧರಿಗೆ, ವಿದ್ಯಾರ್ಥಿಗಳಿಗೆ, ವ್ಯಾಪಾರಿಗಳಿಗೆ, ಹೀಗೆ ಎಲ್ಲ ವರ್ಗದವರಿಗೂ ಒಂದಷ್ಟು ಉಚಿತಗಳನ್ನು ಜಗನ್ಮೋಹನ್ ರೆಡ್ಡಿ ಸರ್ಕಾರ ಘೋಷಣೆ ಮಾಡಿತ್ತು. ಗೆಳೆಯರೆ, ಅವತ್ತು ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ಸರ್ಕಾರ ಘೋಷಣೆ ಮಾಡಿದ ಎಲ್ಲ ಸಹಾಯಧನಗಳನ್ನು ಸಂಪೂರ್ಣವಾಗಿ ಯಾರಾದರೂ ಪಡ್ಕೊಂಡ್ರೆ ಆ ಕುಟುಂಬಕ್ಕೆ ವರ್ಷಕ್ಕೆ ಏನಿಲ್ಲ ಅಂದ್ರೂ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಗಳಷ್ಟು ಹಣ ಸಿಗ್ತಾ ಇತ್ತು. ಹೀಗೆ ನಾನಾ ಯೋಜನೆಗಳ ಹೆಸರಲ್ಲಿ ನೇರವಾಗಿ ಜನಕ್ಕೆ ಹಣನೇ ಕೊಡ್ತಾ ಹೋಗಿದ್ರಿಂದ ಅಲ್ಲಿ ಅಭಿವೃದ್ಧಿ ಯೋಜನೆಗಳಿಗೆ ಕೂಡ ಬೊಕ್ಕಸದಲ್ಲಿ ಕವಡೆ ಕಾಸಿಲ್ಲದ ಪರಿಸ್ಥಿತಿ ನಿರ್ಮಾಣ ಆಯಿತು. ಅಲ್ಲಿನ ಸರ್ಕಾರಿ ನೌಕರರಿಗೆ ಸಮಯಕ್ಕೆ ಸರಿಯಾಗಿ ವೇತನಗಳು ಸಿಗದ ಹಾಗಾಯಿತು. ಉದ್ಯೋಗ ಸೃಷ್ಟಿ ಸಾಧ್ಯ ಆಗಲಿಲ್ಲ. ಅಲ್ಲಿನ ಯುವಕರು ಹೊಟ್ಟೆಪಾಡಿಗಾಗಿ ಪಕ್ಕದ ತೆಲಂಗಾಣ, ಕರ್ನಾಟಕ, ತಮಿಳುನಾಡುಗಳಿಗೆ ವಲಸೆ ಹೋಗಬೇಕಾದ ಪರಿಸ್ಥಿತಿ ಉಂಟಾಯಿತು. ಆ ಸರ್ಕಾರದ ಬಗ್ಗೆ ಜನಕ್ಕೆ ಜಿಗುಪ್ಸೆ ಉಂಟಾಗ್ತಿದ್ದ ಸಂದರ್ಭದಲ್ಲೇ ಮತ್ತೆ ಚುನಾವಣೆಗಳು ಘೋಷಣೆ ಆದವು. ಆದರೆ ಅಲ್ಲಿ ಆಡಳಿತಾರೂಢರ ಕೈಯಿಂದ ಅಧಿಕಾರ ಕಿತ್ಕೋಬೇಕು ಅಂದ್ರೆ ನಾವು ಕೂಡ ಉಚಿತಗಳನ್ನು ಕೊಡಬೇಕು ಅಂದ್ಕೊಂಡ ಟಿ ಡಿ ಪಿ ತಾನು ಅಂಥದ್ದೇ ಘೋಷಣೆಗಳನ್ನು ಮಾಡ್ತು. ಈಗ ಅಧಿಕಾರ ಟಿ ಡಿ ಪಿಗೆ ಸಿಕ್ಕಿದೆ. ಅವರ ಮುಂದೆ ಸಿಕ್ಕಾಪಟ್ಟೆ ಸವಾಲುಗಳಿವೆ. ಹಿಂದಿನ ಸರ್ಕಾರದ ಉಚಿತಗಳನ್ನು ಹಾಗೆ ಉಳಿಸ್ಕೊಂಡು ಈಗ ಇವರ ಘೋಷಣೆಗಳನ್ನು ಕೂಡ ನೆರವೇರಿಸಬೇಕು. ಅದಕ್ಕೆ ವಿಪರೀತ ಪ್ರಮಾಣದ ಹಣ ಬೇಕಾಗುತ್ತೆ. ಈಗ ನಿರುದ್ಯೋಗಿ ಯುವಕರು ಮತ್ತು ಮಕ್ಕಳಿಗೆ ನಗದು ಪಾವತಿ, ಮಹಿಳೆಯರಿಗೆ ಉಚಿತ ಪ್ರಯಾಣ ಮತ್ತು ಉಚಿತ ಎಲ್ ಪಿ ಜಿ ಸಿಲಿಂಡರ್ಗಳು ಸೇರಿದ ಹಾಗೆ ತೆಲುಗು ದೇಶಂ ಪಕ್ಷದ ಚುನಾವಣಾ ಭರವಸೆಗಳಿಗೆ ಅಂದಾಜು ಅರವತ್ತು ಸಾವಿರ ಕೋಟಿ ರೂಪಾಯಿಗಳಷ್ಟು ಹಣ ಬೇಕಾಗಬಹುದು ಅಂತ ಹೇಳಲಾಗ್ತಾ ಇದೆ. ಆದರೆ ಬೊಕ್ಕಸ ಬರಿದಾಗಿ ಕೂತಿದೆ. ಈಗ ಜುಲೈ ತಿಂಗಳಲ್ಲಿ ಆಂಧ್ರಪ್ರದೇಶದ ಹೊಸ ಸರ್ಕಾರದ ಹಣಕಾಸು ಸಚಿವ ಪಯ್ಯಾವುಲ ಕೇಶವ್ ಬಜೆಟ್ ಅನ್ನ ಮಂಡನೆ ಮಾಡಬೇಕು. ಇನ್ನು ಹಿಂದಿನ ವೈ ಎಸ್ ಜಗನ್ ಮೋಹನ್ ರೆಡ್ಡಿ ಸರ್ಕಾರದ ಅವಧಿಲಿ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮಾರ್ಚ್ವರೆಗಿನ ಅವಧಿಯ ಲೆಕ್ಕಾಚಾರಗಳ ಪ್ರಕಾರ ನಾಲ್ಕು ಲಕ್ಷ ನಲವತ್ತೆರಡು ಸಾವಿರದ ನಾಲ್ಕು ನೂರ ನಲವತ್ತೆರಡು ಕೋಟಿ ರೂಪಾಯಿಯಷ್ಟು ಆಂಧ್ರ ಪ್ರದೇಶದ ಸಾಲ ಆಗಿದೆ. ಅಂದರೆ ಕಳೆದ ಸರ್ಕಾರದ ಅವಧಿಗೆ ಹೋಲಿಕೆ ಮಾಡಿ ನೋಡಿದರೆ ಸಾಲ ಶೇಕಡ ಅರವತ್ತೇಳು ಪರ್ಸೆಂಟ್ನಷ್ಟು ಹೆಚ್ಚಾಗಿದೆ. ಇನ್ನು ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾಹಿತಿ ಪ್ರಕಾರ ರಾಜ್ಯದ ಒಟ್ಟು ವಿತ್ತೀಯ ಕೊರತೆ ಐವತ್ತೈದು ಸಾವಿರದ ಎಂಟುನೂರ ಹದಿನೇಳು ಪಾಯಿಂಟ್ ಐದು ಸೊನ್ನೆ ಕೋಟಿ ಅಂತ ಅಂದಾಜು ಮಾಡಿದ್ದಾರೆ. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಇದು ಮೂವತ್ತೈದು ಸಾವಿರದ ನಾಲ್ಕುನೂರ ನಲವತ್ತೊಂದು ಕೋಟಿ ರೂಪಾಯಿಗಳಷ್ಟಿತ್ತು. ಈಗ ಶೇಕಡ ಐವತ್ತೇಳರಷ್ಟು ಇದು ಕೂಡ ಹೆಚ್ಚಳವನ್ನು ಕಂಡಿದೆ. ಇನ್ನು ಈಗ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕಾರ ಮಾಡಿರುವ ಚಂದ್ರಬಾಬು ನಾಯ್ಡು ಈ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಹುಡುಕಬೇಕು. ಚುನಾವಣೆಗಳಿಗೆ ಮೊದಲು ಹೇಳಿದ ಹಾಗೆ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣವನ್ನು ಒದಗಿಸಿಕೊಡಬೇಕು. ದೀಪಂ ಯೋಜನೆಯ ಅಡಿಯಲ್ಲಿ ಎಲ್ಲ ಮನೆಗಳಿಗೆ ವರ್ಷಕ್ಕೆ ಮೂರು ಉಚಿತ ಎಲ್ ಪಿ ಜಿ ಸಿಲಿಂಡರ್ಗಳನ್ನು ಕೊಡಬೇಕು. ಪ್ರತಿ ಮಹಿಳೆಗೆ ವಾರ್ಷಿಕ ಹದಿನೆಂಟು ಸಾವಿರ ರೂಪಾಯಿ ಕೊಡಬೇಕು. ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟ ಮಕ್ಕಳಿಗೆ ಹದಿನೈದು ಸಾವಿರ ರೂಪಾಯಿಗಳ ವಾರ್ಷಿಕ ಭತ್ಯೆ ಕೊಡಬೇಕು. ನಿರುದ್ಯೋಗಿ ಯುವಕರಿಗೆ ವರ್ಷಕ್ಕೆ ಮೂರು ಸಾವಿರ ರೂಪಾಯಿ ಹಣ ಕೊಡಬೇಕು ಮತ್ತು ಮನೆಗಳಿಗೆ ಉಚಿತ ಶುದ್ಧ ಕುಡಿಯುವ ನೀರನ್ನು ಸರಬರಾಜು ಮಾಡಬೇಕು. ಇವೆಲ್ಲ ಈಡೇರಿಸಬೇಕು ಅಂದರೆ ಈ ವರ್ಷ ಅಂದಾಜು ಅರವತ್ತು ಸಾವಿರ ಕೋಟಿ ರೂಪಾಯಿಗಳಷ್ಟು ಹಣ ಹೆಚ್ಚುವರಿಯಾಗಿ ಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಈಗ ಜುಲೈ ಒಂದರ ಒಳಗೆ ಅರವತ್ತೈದು ಲಕ್ಷ ಫಲಾನುಭವಿಗಳಿಗೆ ಆಂಧ್ರ ಪ್ರದೇಶದಲ್ಲಿ ಪೆನ್ಷನ್ ಅನ್ನು ಕೊಡಬೇಕು. ಅದಕ್ಕೆ ನಾಲ್ಕೂವರೆ ಸಾವಿರ ಕೋಟಿ ರೂಪಾಯಿಗಳ ಅಗತ್ಯ ಇದೆ. ಸರ್ಕಾರಿ ನೌಕರರ ವೇತನಕ್ಕಾಗಿ ಆರು ಸಾವಿರ ಕೋಟಿ ರೂಪಾಯಿಗಳು ಬೇಕಾಗುತ್ತೆ. ಇದರ ಮೇಲೆ ಹೊಸ ಘೋಷಣೆಗಳಿಗೆ ಬೇಕಾಗುವ ಅರವತ್ತು ಸಾವಿರ ಕೋಟಿ ರೂಪಾಯಿ. ಇನ್ನು ಆಂಧ್ರ ಪ್ರದೇಶಕ್ಕೆ ಸದ್ಯಕ್ಕೊಂದು ರಾಜಧಾನಿ ಅಂತ ಇಲ್ಲ. ಜೂನ್ ಎರಡಕ್ಕೆ hyderabad ಇನ ಜೊತೆಗಿದ್ದ ಅವರ ಋಣ ಮುಗಿದು ಹೋಯಿತು. ಕಳೆದ ಹತ್ತು ವರ್ಷಗಳಿಂದ ಅವರಿಗೊಂದು ರಾಜಧಾನಿ ನಗರವನ್ನು ನಿರ್ಮಾಣ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಈ ಹಿಂದೆ ಚಂದ್ರಬಾಬು ನಾಯ್ಡು ಮುಖ್ಯಮಂತ್ರಿಯಾಗಿದ್ದ ಅವಧಿಯಲ್ಲಿ amaravathi ಯನ್ನು ಆಂಧ್ರ ಪ್ರದೇಶದ ನೂತನ ರಾಜಧಾನಿ ಅಂತ ಅವರು ಘೋಷಣೆ ಮಾಡಿದ್ರು. ಅದಕ್ಕಾಗಿ ಕೆಲಸ ಕೂಡ ಆರಂಭ ಆಗಿತ್ತು. ಆದರೆ ನಾಯ್ಡು ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದ ಜಗನ್ ಸರ್ಕಾರ ಆ ಯೋಜನೆಗೆ ಬ್ರೇಕ್ ಹಾಕ್ತು. ಅವರು ಮೂರು ಮೂರು ರಾಜಧಾನಿಗಳ ಐಡಿಯಾ ಒಂದನ್ನು ತೇಲಿಬಿಟ್ಟು ಐದು ವರ್ಷ ಏನೂ ಮಾಡದೆ ಎದ್ದು ಹೋದರು. ಈಗ ಮತ್ತೆ ನಾಯ್ಡು ಆಂಧ್ರದ ಹೊಸ ರಾಜಧಾನಿ amaravathi ಯಲ್ಲೇ ಇರುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಅವರು ಈ ಐದು ವರ್ಷಗಳ ಅವಧಿಲಿ amaravathi ನಗರವನ್ನು ನಿರ್ಮಾಣ ಮಾಡ್ಕೋಬೇಕು, ಅದಕ್ಕೆ ಅಪಾರ ಪ್ರಮಾಣದ ಹಣ ಬೇಕಾಗತ್ತೆ. ಇನ್ನು ನಾಯ್ಡು ವಿದೇಶಿ ಹೂಡಿಕೆಗಳನ್ನು ತರುವುದರಲ್ಲಿ ಎಕ್ಸ್ಪರ್ಟ್. ಆತನಿಗೊಂದು ಅಭಿವೃದ್ಧಿಯ ವಿಷನ್ ಇದೆ. ಆದರೆ ಹಾಗೆ ಹೂಡಿಕೆಗಳು ಬರಬೇಕು ಅಂದರೂ ಕೂಡ ಇನ್ಫ್ರಾಸ್ಟ್ರಕ್ಚರ್ ಅನ್ನೋದು ತುಂಬಾ ಚೆನ್ನಾಗಿರಬೇಕು. ಅದನ್ನು ಮಾಡೋದಕ್ಕೂ ಹಣ ಬೇಕು. ಒಟ್ಟಾರೆ ಆಂಧ್ರ ಪ್ರದೇಶಕ್ಕೀಗ ಹಣ ಹೊಂದಿಸೋದು ಹೇಗೆ ಅನ್ನೋದೇ ಒಂದು ದೊಡ್ಡ ತಲೆನೋವಾಗಿ ಕಾಡ್ತಾ ಇದೆ. ಅದರ ಜೊತೆಗೆ ಅವರನ್ನ ಉಚಿತಗಳು ಹುರಿದು ತಿನ್ನೋದಕ್ಕೆ ಶುರು ಮಾಡುತ್ತವೆ. ಹೀಗಾಗಿ ಚಂದ್ರಬಾಬು ನಾಯ್ಡು ಆಂಧ್ರ ಪ್ರದೇಶಕ್ಕೆ ಸ್ಪೆಷಲ್ ಕ್ಯಾಟಗರಿ ಸ್ಟೇಟಸ್ ಅನ್ನು ಕೊಡಿ ಅಂತ ಕೇಂದ್ರ ಸರ್ಕಾರವನ್ನು ಕೇಳ್ತಾ ಇದ್ದಾರೆ. ಇನ್ನು ಈ ಬೇಡಿಕೆ ಕೂಡ ಹೊಸ್ತೇನಲ್ಲ. ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹತ್ತೊಂಬತ್ತರ ಅವಧಿಯವರೆಗೆ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯಾಗಿದ್ದಾಗ ಕೂಡ ಚಂದ್ರಬಾಬು ನಾಯ್ಡು ಕೇಂದ್ರ ಸರ್ಕಾರಕ್ಕೆ ಇದೇ ಸ್ಟೇಟಸ್ನ ಬೇಡಿಕೆಯನ್ನಿಟ್ಟಿದ್ರು. ಆಗ್ಲೂ ಅವರು ಎನ್ ಡಿ ಎ ಭಾಗ ಆಗಿದ್ರು. ಆದರೆ ಆವತ್ತಿಗೆ ಬಿಜೆಪಿಗೆ ಈ ಟಿ ಡಿ ಪಿಯ ಅಗತ್ಯ ಇರಲಿಲ್ಲ. ಜೊತೆಗೆ ವಿಶೇಷ ಪ್ಯಾಕೇಜುಗಳ ಬಗ್ಗೆ ಬಿಜೆಪಿ ಸರ್ಕಾರಕ್ಕೆ ಅಂಥ ಆಸಕ್ತಿ ಕೂಡ ಇರಲಿಲ್ಲ. ಹೀಗಾಗಿ ಕೊಡೋದಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಕೇಂದ್ರ ಸರ್ಕಾರ ನೇರವಾಗಿ ಹೇಳಿತ್ತು. ಇನ್ನು ಈಗ ಕೂಡ ಹಾಗೆ ಹೇಳೋದಿಕ್ಕೆ ಸಾಧ್ಯ ಆಗುತ್ತಾ ಗೊತ್ತಿಲ್ಲ. ಅಕಸ್ಮಾತ್ ಸ್ಪೆಷಲ್ ಕ್ಯಾಟಗರಿ ಸ್ಟೇಟಸ್ ಆಂಧ್ರ ಪ್ರದೇಶಕ್ಕೆ ಸಿಗದೇ ಇದ್ರೂ ವಿಶೇಷ ಹಣಕಾಸಿನ ಪ್ಯಾಕೇಜನ್ನಂತೂ ಅವರಿಗೆ ಕೊಡಬೇಕಾಗ ಬರಬಹುದು. ಹೀಗಾಗಿ ಆಂಧ್ರ ಪ್ರದೇಶದ ಹೊಸ ಸರ್ಕಾರ ಹೇಗೆ ತನ್ನ ಆರ್ಥಿಕ ಸಮಸ್ಯೆಗಳನ್ನ ನಿಭಾಯಿಸಿಕೊಳ್ಳುತ್ತೆ ಅನ್ನೋದು ಸದ್ಯಕ್ಕೆ ಕಾಡ್ತಾ ಇರೋ ದೊಡ್ಡ ಪ್ರಶ್ನೆ. ಅಷ್ಟೇ ಅಲ್ಲ, ನಮ್ಮ ಜನಕ್ಕೆ ಉಚಿತಗಳ ಬಗ್ಗೆ ನಿಜವಾದ ಅರಿವು ಯಾವಾಗ ಮೂಡುತ್ತೆ ಅನ್ನೋದಿದೆಯಲ್ಲ, ಅದು ಇವತ್ತಿಗೂ ಉತ್ತರ ಸಿಗದ ಪ್ರಶ್ನೆ. ಇದು ಗೆಳೆಯರೆ ಸದ್ಯದ ಆಂಧ್ರ ಪ್ರದೇಶದ ಪರಿಸ್ಥಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.